ಅಗ್ನಿಶಾಮಕ, ಗೃಹರಕ್ಷಕ ದಳ, ವಿಪತ್ತು ಸ್ಪಂದನಾ ಪಡೆಗಳ ಕ್ರೀಡಾಕೂಟಕ್ಕೆ ಚಾಲನೆ. ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳು, ಗೃಹರಕ್ಷಕ ದಳ, ಪೌರರಕ್ಷಣೆ ಹಾಗೂ ರಾಜ್ಯ ವಿಪತ್ತು ಸ್ಪಂದನಾ ಪಡೆಗಳ ವೃತ್ತಿಪರ ಹಾಗೂ ಕ್ರೀಡಾಕೂಟ 2025-26 ಉದ್ಘಾಟನಾ ಸಮಾರಂಭ ಆರ್.ಎ. ಮುಂಡ್ಕರ್ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಅಕಾಡೆಮಿ ಮೈದಾನದಲ್ಲಿ ನಡೆಯಿತು. ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳು ಮಹಾ ಸಮಾದೇಷ್ಟರು, ಗೃಹರಕ್ಷಕ ದಳ ಮಹಾನಿರ್ದೇಶಕರಾದ ಪ್ರಶಾಂತ್ ಕುಮಾರ್ ಠಾಕೂರ್, ಭಾರತೀಯ ಹಾಕಿ ತಂಡದ ಮಾಜಿ ನಾಯಕ ಅರ್ಜುನ್ ಹಾಲಪ್ಪ, ಅಗ್ನಿಶಾಮಕ ತುರ್ತು ಸೇವೆಗಳ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಎಂ ನಂಜುಂಡಸ್ವಾಮಿ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಕ್ರೀಡಾ ಜ್ಯೋತಿ ಸ್ವೀಕರಿಸಿ ಮಾತನಾಡಿದ ಅರ್ಜುನ್ ಹಾಲಪ್ಪ, ಪ್ರತಿಯೊಬ್ಬ ಪೋಷಕರು ಮಕ್ಕಳನ್ನು ಕ್ರೀಡಾ ಚಟುವಟಿಕೆಗೆ ಪ್ರೋತ್ಸಾಹಿಸಬೇಕು. ವಿಶೇಷವಾಗಿ ರಾಜ್ಯ ಸರ್ಕಾರ ಕ್ರೀಡಾಪಟುಗಳಿಗೆ ಶೇ 3ರಷ್ಟು ಮೀಸಲಾತಿ ನೀಡಿರುವುದು ಶ್ಲಾಘನೀಯ ಎಂದು. ಅಗ್ನಿಶಾಮಕ ದಳದ ನಿರ್ದೇಶಕರಾದ ಶಿವಶಂಕರ್ ಸೇರಿದಂತೆ ವಿವಿಧ ಅಧಿಕಾರಿಗಳು ಹಾಜರಿದ್ದರು.
ಅರ್ಜುನ್ ಹಾಲಪ್ಪ ಅವರಿಗೆ ಬಹಳ ಧನ್ಯವಾದಗಳು. ನಮ್ಮ ಸಿಬ್ಬಂದಿ, ನಮ್ಮ for having encouraged, for having come here and encourage the boys and girls from Fire and Emergency Services, Home Guards and Civil Defense. Thank you.
ಏನು ಬಂದಿದ್ದೀನಿ ಅಗ್ನಿಶಾಮಕದಲ್ಲಿ. ಫಸ್ಟ್ ಕಂಗ್ರ್ಯಾಚುಲೇಷನ್ ಸರ್. ಅವ್ರು ಪ್ರತಿ ವರ್ಷ ಈ ಥರ ಇವೆಂಟ್ ಮಾಡ್ತಾರೆ ಅನ್ನೋದು ತುಂಬ ಮುಖ್ಯ. ಏಕೆ ಅಂತ ಹೇಳಿದ್ರೆ, ಸ್ಪೋರ್ಟ್ಸ್ ಇವೆಂಟ್ ಮಾಡ್ತಾರೆ. ನಾನು ಸ್ಪೋರ್ಟ್ಸ್ ಮ್ಯಾನ್ ಆಗಿರೋದ್ರಿಂದ ಹೇಳ್ತೀನಿ, ಅದು ಒಂದಕ್ಕೆ ಬರೀ ಸ್ಪೋರ್ಟ್ಸ್ ಆಡ್ತಾರೆ ಅಂತಲ್ಲ. ಥಿಂಕ್ ಸ್ಪೋರ್ಟ್ಸ್, ನಾನು ಹೇಳಿದಾಗೆ ಸ್ಪೀಚಲ್ಲಿ, ಒಂದು ಹೆಲ್ದಿಯರ್ ಲೈಫ್, ಫಿಟ್ ಇಂಡಿಯಾ ಮೂವ್ಮೆಂಟ್ ಅಂತ ಗೌರ್ಮೆಂಟ್ ಆಫ್ ಇಂಡಿಯಾ ಏನು ಸ್ಟಾರ್ಟ್ ಮಾಡಿದ್ದಾರೆ, ಅದಕ್ಕೂ ಇನಿಷಿಯೇಟಿವ್.
ಕೂತ್ಕೊಳ್ಳಿ ಸರ್ ನೀವು.
ಅದಕ್ಕೆ ಸ್ಪೋರ್ಟ್ಸ್ ಅನ್ನೋದು ತುಂಬ ಸ್ಪೋರ್ಟ್ಸ್ ಆಡಿ ಮೆಡಲ್ ಗೆಲ್ಲಿಕ್ಕೆ ಮಾತ್ರ ಅಲ್ಲ, ಒಳ್ಳೆ ಪ್ರಜೆಯಾಗಿ ನಮ್ಮ ಸೊಸೈಟಿಗೆ ಬೆಳಿಲಿಕ್ಕೆ ಮತ್ತು ಮಕ್ಕಳಿಗೂ ಅವಕಾಶ ಇರುತ್ತೆ.
ಅಲ್ಲೇ ಕೂತ್ಕೊಳ್ಳಿ. ಚೇರ್ ಮೇಲೆ ಕೂತ್ಕೊಳ್ಳಿ ಸರ್.
ತಂದೆ ತಾಯಿಗಳಿರ್ತಾರೆ, ಅವ್ರು ಹೋಗಿ ಸ್ಪೋರ್ಟ್ಸ್ ಆಡಿ ಮುಂದೆ ಮಕ್ಕಳು, ನನಗೆ ಅವಕಾಶ ಸಿಕ್ಕಿದಾಗೆ ಯಾರಿಗೂ ಗೊತ್ತು, ಅವರೆಲ್ಲ ಒಬ್ಬರು ಮಕ್ಕಳು ದೇಶಕ್ಕಾಡಿ ನಮ್ಮ ದೇಶಕ್ಕೆ ಮೆಡಲ್ ತರ್ಬೋದು ಅಂತ ಬಯಸ್ತೀನಿ. ಮಕ್ಕಳನ್ನ ಎಂಕರೇಜ್ ಮಾಡಿ ಅಂತ ಸ್ಪೋರ್ಟ್ಸ್ ಕೇಳ್ಕೊತೀನಿ. I think Karnataka government ಮತ್ತು ಇವಾಗ ಏನು ಇನಿಷಿಯೇಟ್ ತೊಗೊಂಡಿದ್ದಾರೆ ಸಿದ್ದರಾಮಯ್ಯ ಸರ್ ಮತ್ತು ಗೋವಿಂದರಾಜ್ ಸರ್, ಸ್ಪೋರ್ಟ್ಸ್ಗೆ 3% ಏನು ಮಾಡಿದ್ದಾರೆ, I think one of the best decisions. ನನ್ನ ಅನುಭವದಲ್ಲಿ ಹೇಳ್ತೀನಿ, ಫಸ್ಟ್ ಇದರಲ್ಲಿ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಸೇರಬೇಕು ಅಂದ್ಕೊಂಡಿದ್ದೆ, ಆಗಿರಲಿಲ್ಲ. ಬಟ್ ಈಗೇನು ಗೋವಿಂದರಾಜ್ ಸರ್ ಮತ್ತು ಸಿದ್ದರಾಮಯ್ಯ ಸರು, ಡಿ.ಕೆ. ಅವರು, ಗೌರ್ಮೆಂಟ್ ಅವರು ಏನು ತೊಗೊಂಡಿದ್ದಾರೆ ಡಿಸಿಷನ್, ಬೆಸ್ಟ್ ಡಿಸಿಷನ್ ಸ್ಪೋರ್ಟ್ಸ್ ಮ್ಯಾನ್ಗೆ. ಒಂದು ಸ್ಪೋರ್ಟ್ಸ್ ಕೆಲಸಕ್ಕೆ ಸೇರೋದು ಅಂತಲ್ಲ, ತುಂಬ ಬಡ ಮಕ್ಕಳಿಗೆ ಓದಿ ಬಂದಿರ್ತಾರೆ. ನಾನು ತುಂಬ ಬಡ ಕುಟುಂಬದಿಂದ ಬಂದವನು.
ಜೀವನಕ್ಕೊಂದು ದಾರಿ ಆಗುತ್ತೆ. I think ಈ ಥರ ಗೌರ್ಮೆಂಟ್ ಕೆಲಸ ಸಿಗ್ತದೆ ಅಂತ ಹೇಳಿದ್ರೆ ಪ್ರತಿ ಸ್ಪೋರ್ಟ್ಸ್ ಮ್ಯಾನ್ಗೂ ಹೆಲ್ಪ್ ಆಗುತ್ತೆ. ಈ ಥರ ಇನಿಷಿಯೇಟಿವ್ ತಗೋತಾ ಇರಬೇಕು. ಅಫ್ಕೋರ್ಸ್ ಮಕ್ಕಳು ಮುಂದೆ ತುಂಬ ಚೆನ್ನಾಗಿ ಆಡಲಿ, ರಾಜ್ಯಕ್ಕೆ, ದೇಶಕ್ಕೆ ಮೆಡಲ್ ಬರಲಿ ಅಂತ ನಾನು ಬಯಸ್ತೀನಿ.
So what is the message for a new generation for the mobile and all you are saying?
Generation ಯೂತ್ಗಿಂತ I think ತಂದೆ ತಾಯಿಗಳಿಗೆ ತುಂಬ ಮುಖ್ಯ sir. I think we need to start. ತಂದೆ ತಾಯಿಯಾಗಿ ನಾನು ಹೇಳ್ತೀನಿ, ಯಾಕೆ ಮಕ್ಕಳು ಚಿಕ್ಕದಲ್ಲಿರುವಾಗ ಅಳ್ತಾರೆ, ನಮಗೆ ಎಂಗೇಜ್ ಆಗಬೇಕು ನಮ್ಮ ಕೆಲಸಕ್ಕೆ ಅಂತ ಮಕ್ಕಳಿಗೆ ಫೋನ್ ಕೊಡ್ತೀವಿ. ಇವಾಗ ಟೆಕ್ನಾಲಜಿ ಇರೋದ್ರಿಂದ ಮಕ್ಕಳು ಹೇಗೆ ಯೂಸ್ ಮಾಡ್ತಾರೆ, ಏನು ಮಾಡ್ತಾರೆ, ಅಡಿಕ್ಟ್ ಆದಮೇಲೆ ಅವ್ರಿಗೆ ನೀವು ಅದು ಮಾಡ್ತೀರಾ, ಅದು ತಪ್ಪು, ಅದು ಇದು ಅಂತ ಹೇಳ್ತಾ ಇರ್ತೀವಿ. I think that's why ಮಕ್ಕಳಿಗೆ ಸ್ಪೋರ್ಟ್ಸ್ಗೆ ಅಥವಾ ಬೇರೆ ಬೇರೆ ಎಂಗೇಜ್ಮೆಂಟ್, ಡ್ಯಾನ್ಸಿಂಗ್ ಆಗಿರ್ಬೋದು, ಏನಕ್ಕಾಗಿರ್ಬೋದು, ಎಂಕರೇಜ್ ಮಾಡಿ ಅಂತ ಬಯಸ್ತೀನಿ. ಹಾಗೆ ತಂದೆ ತಾಯಿಗಳು ಇನ್ನೊಂದು ಏನು ಅಂತ ಹೇಳಿದ್ರೆ ಸರ್, ಸ್ಪೋರ್ಟ್ಸ್ಗೆ ಮತ್ತು ಬೇರೆ ಬೇರೆ ಫೀಲ್ಡ್ಗಳಲ್ಲಿ ಮಕ್ಕಳಿಗೆ 14-15 ವರ್ಷ ಗಂಟ ಎಂಕರೇಜ್ ಮಾಡ್ತಾರೆ. ಮಕ್ಕಳು ಯಾವಾಗ ಆ ಕನಸನ್ನ ಕಟ್ಕೊಂಡಿರ್ತಾರೆ, ನನಗೆ ತಪ್ಪಾಗಿ ಅನಿಸ್ಬೋದು, ಬಟ್ ಹೇಳ್ತಿದ್ದೀನಿ, ತಂದೆ ತಾಯಿಗಳೇ 14 ವರ್ಷ 15 ವರ್ಷಕ್ಕೆ ಕನಸುಗಳನ್ನ ಮುಗಿಸ್ಲಿಕ್ಕೆ ನೋಡ್ತಾರೆ. ಯಾಕೆಂತ ಹೇಳಿದ್ರೆ ಟೆಂತಿಗೆ ಬಂದಿರ್ತಾರೆ, ನೀವು ಓದಬೇಕು, ಮಾರ್ಕ್ಸ್ ತೊಗೋಬೇಕು ಅನ್ನೋ ಉದ್ದೇಶದಲ್ಲಿ ಇರ್ತಾರೆ. ತಪ್ಪಿಲ್ಲ, ಬಟ್ ಮಕ್ಳಿಗೊಂದು ಕನಸು ಕಟ್ಟಿರೋದನ್ನ ಹಾಳು ಮಾಡಬಾರ್ದು. ಅದೇನು ಅದನ್ನ ಮುಗಿಸ್ಬಾರ್ದು, ಹಾಳು ಮಾಡಬಾರ್ದು ಅಂತಲ್ಲ, ಅದನ್ನ ಎಂಡ್ ಮಾಡಬಾರ್ದು. ಚಿಕ್ಕದೇ ಇರ್ಬೋದು ಕೆಲಸ ಅಥವಾ ಬೇರೆ ಬೇರೆ ಥರ ಇಂಡಸ್ಟ್ರಿ ಇರ್ಬೋದು. I think ಮಕ್ಕಳು ಎಂಡ್ ಪಾಯಿಂಟಲ್ಲಿ every human being the society ಮಕ್ಕಳಿಗೆ we start encouraging ಬೇರೆ ಬೇರೆ ಆ್ಯಕ್ಟಿವಿಟಿ ಎಂಗೇಜ್ ಆಗಲಿಕ್ಕೆ.
Okay.
ಒಳ್ಳೆಯದಾಗಲಿ ಎಲ್ಲರಿಗೂ, ಅದೇ ವಿಶೇಷ.
Thank